ಓಂ ಶಾಂತಿ. ಜೀವನ ಅಂದರೆ ಏನು ಅಂತ ನಾವೊಂದು ಪ್ರಶ್ನೆ ಕೇಳಿಕೊಂಡಾಗ ಹಲವರು ಹಲವು ರೀತಿಯಲ್ಲಿ ಹೇಳ್ತಾರೆ. ಜೀವನ ಅಂದರೆ ಖಾನಾ ಪೀನಾ ಸೋನಾ ಏಕ್ ದಿನ್ ಜಾನಾ ಅಂತಾರೆ. ಜೀವನ ಅಂದರೆ ಅದು ಒಂದು ಆಟ, ಜೀವನ ಅಂದರೆ ಒಂದು ನಾಟಕ, ನಾವೆಲ್ಲ ಪಾತ್ರಧಾರಿಗಳು, ಭಗವಂತನೇ ಸೂತ್ರಧಾರನಾಗಿ ಆಟ ಆಡಿಸ್ತಾನೆ ಅಂತ ಹೇಳ್ತೇವೆ. ಕೆಲವರಿಗೆ ಜೀವನ ಡ್ರಾಮಾ ಆದರೆ, ಕೆಲವರಿಗೆ ಜೀವನ ಅಂದರೆ ಹಾಸ್ಯ, ಕೆಲವರಿಗೆ ಜೀವನ ಅಂದರೆ ಯಾಂತ್ರಿಕತೆ, ಬದುಕಲ್ಲಿ ಏನಿಲ್ಲಪ್ಪ ಅಂತ ಹೇಳ್ತಾರೆ. ಆದರೆ ಮನುಷ್ಯನ ಜೀವನ ಭಾಳ ಅಮೂಲ್ಯವಾದಂಥ ಜೀವನ, ಎಲ್ಲ ಪ್ರಾಣಿಗಳಲ್ಲಿ ಶ್ರೇಷ್ಠವಾದಂತಹ ಜೀವನ. ಬೇರೆ ಪ್ರಾಣಿಗಳಿಗಾದರೆ ಬುದ್ಧಿವಂತಿಕೆ ಆಗಲಿ, ಸಂಶೋಧನೆ ಆಗಲಿ, ಕಲಿಕೆ ಆಗಲಿ, ಅದರ ಒಂದು ಪರಿಣಾಮವಾಗಲಿ ಇಲ್ಲ. ಒಂದು ಸೀಮಿತವಾದಂಥ ಬದುಕು. ಒಂದಿನ ಹುಟ್ಟುತ್ತವೆ, ತಮ್ಮ ಗುಣಧರ್ಮದಂತೆ ನಡೀತವೆ, ಒಂದಿನ ಹೋಗ್ಬಿಡ್ತವೆ. ಆದರೆ ಮನುಷ್ಯನ ಜೀವನ ಹಾಗಲ್ಲ. ಮನುಷ್ಯನಿಗೆ ಬುದ್ಧಿವಂತಿಕೆ ಇದೆ, ಮನುಷ್ಯನಿಗೆ ಮನಸ್ಸಿದೆ, ಪ್ರಜ್ಞೆ ಇದೆ. ಮನುಷ್ಯ ಏನನ್ನಾದರೂ ಮಾಡಬಲ್ಲ. ಇವತ್ತಿನ ಮೊಬೈಲು ಮನುಷ್ಯನ ಒಂದು ಜಾಣ್ಮೆಗೆ, ಒಂದು ಬುದ್ಧಿಮತ್ತೆಗೆ ಸವಾಲಾಗಿದೆ. ಎಂಥೆಂಥ ವಸ್ತುಗಳನ್ನು ಕಂಡುಹಿಡಿತಾನೆ, ಔಷಧಿಯನ್ನು ಕಂಡುಹಿಡಿತಾನೆ, ಮಷೀನ್ಗಳನ್ನು ಕಂಡುಹಿಡಿತಾನೆ. ಇಂದಿನ ಒಂದು ಶತಮಾನ ಯಂತ್ರಗಳಿಂದ ತುಂಬೋಗಿದೆ ಅಂತ ಅನ್ಬೋದು. ಮನೆಯಲ್ಲೂ ಮಷೀನ್ಗಳು, ಗದ್ದೆಗಳಲ್ಲೂ ಮಷೀನ್ಗಳು. ಭಾಳ ಆಶ್ಚರ್ಯ ಅಂದರೆ ಇವತ್ತು ಮನುಷ್ಯನನ್ನು ರೋಬೋಟ್ನನ್ನಾಗಿ ಮಾಡಿ ಅನೇಕ ಕಾರ್ಯಗಳನ್ನು ರೋಬೋಟ್ನಿಂದ ಉಪಯೋಗಿಸ್ತಾರೆ. ಅಷ್ಟೇ ಅಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ನಿಂದ ಮನುಷ್ಯ ಮಾಡುವಂತಹ ಎಲ್ಲ ಕೆಲಸಗಳನ್ನು ಇವತ್ತು ಆ ಮಷೀನ್ಗಳು ಮಾಡ್ತಾ ಇದ್ದಾವೆ. ಆದರೂ ಸಹ ಮನುಷ್ಯರಿಗೆ ಇವತ್ತು ಸಮಾಧಾನ ಇಲ್ಲ, ಸುಖ ಇಲ್ಲ, ಶಾಂತಿ ಇಲ್ಲ. ಯಾಕೆ ಅಂದರೆ ಮನುಷ್ಯ ಯಂತ್ರ ಮಾನವನಲ್ಲ, ಮಾನವನು ಬುದ್ಧಿಜೀವಿ, ಸ್ಪಂದನಾಜೀವಿ. ಮಾನವನಿಗೆ ಚಿಂತನೆ ಮಾಡುವಂತಹ ಮನಸ್ಸಿದೆ, ನಿರ್ಣಯ ತಗೊಳ್ಳುವಂತಹ ಒಂದು ಬುದ್ಧಿ ಇದೆ, ಏನೆಲ್ಲವನ್ನು ಆದಾಗ ಅನುಭವಿಸುವಂತಹ ಒಂದು ಸ್ಪಂದನ ಶಕ್ತಿ ಇದೆ, ಒಂದು ಕ್ರಿಯೆಗೆ ಪ್ರತಿಕ್ರಿಯೆ ಇದೆ. ಆದ್ದರಿಂದ ಇಂತಹ ಬುದ್ಧಿವಂತ ಮನುಷ್ಯನ ಜೀವನ, ಅಮೂಲ್ಯವಾದ ಮನುಷ್ಯನ ಜೀವನ ಎಂದು ವ್ಯರ್ಥವಾಗಬಾರ್ದು. ಕೇವಲ ಮೂರೇ ಮೂರಾದರೆ ಖಾನಾ ಪೀನಾ ಸೋನಾ, ನಮಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಆಗಲ್ಲ. ನಾವು ಮನುಷ್ಯರಾದವರು ಅದಕ್ಕೆ ಇನ್ನೊಂದು ಶಬ್ದವನ್ನು ಸೇರಿಸ್ತೇವೆ, ಏನಪ್ಪ ಅಂದರೆ ಜೀನಾ ಅಂತ.
ಮನುಷ್ಯ ಜೀವಿಸಬೇಕು. ಜೀವನ ಅಂದರೆ ಏನು? ಹೇಗಾದರೂ ಬದುಕೋದು ಜೀವನ ಅಲ್ಲ, ಏನಾದರೂ ಮಾಡಿ ಬದುಕೋದು ಜೀವನ ಅಲ್ಲ. ನಾವು ಬದುಕಬೇಕು, ಇನ್ನೊಬ್ಬರಿಗೆ ಬದುಕಲಿಕ್ಕೆ ಅವಕಾಶ ಕೊಡಬೇಕು. ಜೀನಾ ಹೇ ಔರ್ ದೂಸರೋಂ ಕೋ ಜೀನೆ ಕೆ ಲಿಯೇ ರಾಹ ದಿಖಾನೆ ಹೇ. Live and let live. ನೀನು ಬದುಕು, ಇನ್ನೊಬ್ಬರಿಗೂ ಬದುಕಲು ಬಿಡು ಅಂತ ಹೇಳ್ತೇವೆ ನಾವು. ಅಂಥ ಒಂದು ಸುಂದರ ಜೀವನ ನಮ್ಮದಾದರೆ ಅದು ಸಾರ್ಥಕ ಬದುಕು, ಶ್ರೇಷ್ಠವಾದಂತಹ ಬದುಕು. ಅಂತಹ ಬದುಕನ್ನು ನಾವು ಬದುಕಿದಾಗ ನಮ್ಮ ಜೀವನ ಸುಂದರ ಆಗ್ತದೆ. ನಾಲ್ಕು ಜನ ನೆನಪಿಟ್ಕೊಳ್ಳುವಂತಹ ಜೀವನ ಆಗ್ತದೆ, ಸಾರ್ಥಕ ಜೀವನ ಆಗ್ತದೆ, ಸಫಲತೆಯ ಜೀವನ ಆಗ್ತದೆ. ಇದ್ದು ಹೋದ್ರಪ್ಪ ಅಂತ ನಾಲ್ಕು ಜನ ನೆನಪಿಟ್ಕೊಳ್ಳುವಂತಹ ಜೀವನ ಆಗ್ತದೆ. ಇರದೇ ಹೋದರೆ ಮನುಷ್ಯರಂತೆ ಬಾಳದೇನೆ ಪ್ರಾಣಿಗಳಂತೆ ಬಾಳಿದರೆ, ಸ್ವಾರ್ಥದ ಜೀವನ ಆದರೆ, ಅಥವಾ ಹೋರಾಟ, ಕೆಲವರಿಗೆ ಜೀವನ ಅಂದರೆ ಹೋರಾಟ ಅನ್ನಿಸ್ತದೆ. ದಿನಾ ಸಂಘರ್ಷಣೆ, ನಿತ್ಯವೂ ಸಂಘರ್ಷಣೆ ಆಗ್ತದೆ. ಎಲ್ಲಿ ಸಂಘರ್ಷಣೆ ಇದೆ ಅಲ್ಲಿ ಸಮಾಧಾನ, ಸುಖ, ಶಾಂತಿ ಇಲ್ಲ. ಜೀವನ ಕೇವಲ ಲೆಕ್ಕಾಚಾರ ಅಲ್ಲ, ಜೀವನ ಕೇವಲ ವ್ಯವಹಾರ ಅಲ್ಲ, ಜೀವನ ಒಂದು ವ್ಯಾಪಾರ. ಆ ವ್ಯಾಪಾರವನ್ನು ಸುಂದರವಾಗಿ ಮಾಡಬೇಕು. ಈ ಮನೋವ್ಯಾಪಾರವನ್ನು ಅದರಲ್ಲಿ ನಾವು ಎಷ್ಟೆಷ್ಟು ಬಳಸ್ತೇವೆ, ಸುಂದರ ವಿಚಾರಗಳನ್ನು ಮಾಡ್ತೇವೆ, ಶ್ರೇಷ್ಠ ಕರ್ಮಗಳನ್ನು ಮಾಡ್ತೇವೆ, ನಮ್ಮ ಮಾತುಗಳು ಎಷ್ಟು ಹಿತಮಿತವಾಗಿರ್ತದೆ ಆವಾಗ ಬದುಕು ಸುಂದರವಾಗಿರ್ತದೆ. ನಮ್ಮ ಬದುಕು ಬೇರೆದವರಿಗೆ ಪ್ರೇರಣೆ ನೀಡ್ತದೆ ಅಥವಾ ಪ್ರೇರೇಪಣೆ ಆಗ್ತದೆ. ಅಂತಹ ಬದುಕಿಗೆ ನಾವು ಸಾರ್ಥಕವಾದಂತಹ ಬದುಕು. ನಮ್ಮ ಎಲ್ಲ ಮಹನೀಯರನ್ನು ನೋಡ್ತೇವೆ, ಮಹಾತ್ಮರನ್ನು ನೋಡ್ತೇವೆ, ಆಚಾರ್ಯರನ್ನು ನೋಡ್ತೇವೆ. ಅವ್ರದ್ದೆಲ್ಲ ಜೀವನ ಕೆಲವರು ಪ್ರಾತಸ್ಮರಣೀಯರು, ಕೆಲವರು ನಿತ್ಯ ಸ್ಮರಣೀಯರು. ಹೇಗಾಯಿತು ಅವ್ರದ್ದು ಜೀವನ ಅಂದರೆ ಜೀವನದಲ್ಲಿ ಸಾಧನೆ ಮಾಡಿದರು. ಹಾಗಾದರೆ ಜೀವನ ಸುಲಭ ಇತ್ತ ಅವರಿಗೆ? ಇಲ್ಲ, ಭಾಳಷ್ಟು ಕಷ್ಟಗಳಿದ್ವು, ಅಡೆತಡೆಗಳಿದ್ವು, ಅವರಿಗೂ ಸಂಕಷ್ಟಗಳು ಬಂದವು, ವಿರೋಧಿಗಳಾದರು, ಅವರನ್ನು ಟೀಕೆ ಟಿಪ್ಪಣಿ ಮಾಡೋರಿದ್ದರು, ನಿಂದನೆ ಮಾಡೋರಿದ್ದರು, ಭಾಳಷ್ಟು ಕಷ್ಟಗಳನ್ನು ಅನುಭವಿಸಿದರು. ಎಷ್ಟೋ ಜನರಿಗೆ ಆರ್ಥಿಕದ ಒಂದು ಸಹಾಯ ಇರಲಿಲ್ಲ, ಎಷ್ಟೋ ಜನರಿಗೆ ಜನರ ಬೆಂಬಲವಿರಲಿಲ್ಲ. ಆದರೂ ಸಹ ಅವರು ಉತ್ತಮ ಜೀವನವನ್ನು ಜೀವಿಸಿ ಹೋಗಿದ್ದಕ್ಕೆ ಇವತ್ತು ಅವರನ್ನು ನಾವು ನೆನಪು ಮಾಡಿಕೊಳ್ತೇವೆ. ಅವರ ಚರಿತ್ರೆಯನ್ನು ನಾವು ಮಕ್ಕಳಿಗೆ ತಿಳಿಸ್ಕೊಡ್ತೇವೆ. ಅವರ ಹೆಸರುಗಳನ್ನು ಎಲ್ಲರಿಗೂ ಪರಿಚಯ ಆಗೋದಕ್ಕೆ ಎಲ್ಲಿ ನಾಲ್ಕು ಬೀದಿ ಕೂಡ್ತವೆ ಅಲ್ಲಿಡ್ತೇವೆ. ಯಾಕೆ ಅವರಷ್ಟು ಸುಂದರವಾದ ಬದುಕನ್ನು ಜೀವಿಸಿ ತಾವು ಕಷ್ಟಗಳನ್ನು ಪಟ್ಟು ಇನ್ನೊಬ್ಬರಿಗೆ ಸುಖವನ್ನು ಕೊಟ್ಟಂಥವರು. ವಿಶ್ವೇಶ್ವರಯ್ಯವರು ಇರ್ಬೋದು, ಮಹಾತ್ಮ ಗಾಂಧೀಜಿ ಇರ್ಬೋದು, ವಿವೇಕಾನಂದರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್ರು ಇರ್ಬೋದು, ಇವರೆಲ್ಲರ ಜೀವನ ಶ್ರೇಷ್ಠವಾದಂತಹ ಜೀವನ. ಇವತ್ತು ನಾವು ಅಂಥವರ ಫೋಟೋಗಳನ್ನು ಹಾಕ್ತೇವೆ, ವರ್ಷಕ್ಕೊಮ್ಮೆ ಅವರನ್ನು ನೆನಪು ಮಾಡ್ಕೋತೇವೆ. ಆದರೆ ನಾವಿವತ್ತು ಮಕ್ಕಳಿಗೆ ಅವರ ಜೀವನದ ಪಾಠಗಳನ್ನು ಕಲಿಸಿ ಅವರಂಗಾಗುವಂತಹ ಪ್ರೇರಣೆಯನ್ನು ನಾವು ಕೊಡಬೇಕಾಗಿದೆ. ಕೇವಲ ನಾವು ಫೋಟೋ ಹಾಕಿದ್ವಿ, ನೋಡಿದ್ವಿ, ವರ್ಷಕ್ಕೆ ಒಂದಿನ ನಾವು ಅವ್ರ ಬಗ್ಗೆ ಒಂದೆರಡು ಚಿಂತನೆ ಮಾಡಿದ್ವಿ, ಒಂದು ಹೂವಿನ ಹಾರ ಹಾಕಿದ್ವಿ ಅಂದರೆ ಮಕ್ಕಳಿಗೆ ಅವ್ರ ಬಗ್ಗೆ ಗೊತ್ತಾಗಲ್ಲ. ನಾವು ಓದುವಂಥ ಪಠ್ಯ ವಿಷಯಗಳಲ್ಲಿ ಅವರ ಒಂದು ಸಾಹಸದ ಜೀವನ, ಉತ್ಕೃಷ್ಟವಾದಂಥ ಜೀವನ, ಸಾರ್ಥಕದ ಜೀವನ, ದೇಶ ಪ್ರೇಮ ಇರ್ಬೋದು, ಜೀವನ ಬದುಕನ್ನು ರೂಪಿಸುವಂಥ ವೈರಾಗ್ಯ ಇರ್ಬೋದು, ಅಥವಾ ದೇಶಭಕ್ತಿಯ ಒಂದು ಕನಸನ್ನು ಕಂಡವರಿರ್ಬೋದು. ವಿವೇಕಾನಂದರ ಜೀವನದಲ್ಲಿ ದೇಶದ ಬಗ್ಗೆ ಪ್ರೀತಿ ಇತ್ತು, ಕಾಳಜಿ ಇತ್ತು. ಭಾರತೀಯರೆಲ್ಲ ಶ್ರೇಷ್ಠ ಆಗಬೇಕು, ಸಂಪದ್ಭರಿತರಾಗಬೇಕು, ಬಡತನ ಹೋಗಬೇಕು. ತಾನು ಹೇಗಿದ್ದರು, ತಾನೆಷ್ಟು ಬಡತನದಲ್ಲಿದ್ದರು ಅಲ್ಲಿ ಸ್ವಾರ್ಥ ಇರಲಿಲ್ಲ. ನನ್ನ ದೇಶ, ನನ್ನ ಭಾರತವಾಸಿಗಳು ಅಂಥ ಒಂದು ಉದಾತ್ತ ಚಿಂತನೆ ಇದ್ದಾಗ, ಆ ದಿಶೆಯಲ್ಲಿ ನಾವು ಪ್ರಯತ್ನ ಮಾಡಿದಾಗ ಅವರು ಉದಾಹರಣಾ ಮೂರ್ತಿಗಳಾಗ್ತಾರೆ. ಅದಕ್ಕೆ ಜೀವನ ಭಾಳ ಸಣ್ಣದು. ಹೇಳ್ತಾರೆ, life is short, make it sweet ಅಂತ. ನೂರಾರು ವರ್ಷ ದ್ವೇಷ ಈರ್ಷ್ಯೆಗಳಿಂದ ಬದುಕುವಷ್ಟು ಜೀವನ ದೀರ್ಘವಾಗಿಲ್ಲ, ಭಾಳ ಚಿಕ್ಕ ಜೀವನ. ಈ ಚಿಕ್ಕ ಜೀವನದಲ್ಲಿ ಏಕ್ ದಿನ ಆಯೇ ಹೇ, ಏಕ್ ದಿನ ಜಾನಾ ಹೈ, ಆನೆ ಜಾನೆ ಕೆ ಬೀಚ್ ಮೇ ये चार दिन की ज़िंदगी खुशी खुशी से बिताना है, दूसरों को भी खुशी देना है. ಇದೇ ಜೀವನದ ಸ್ವಾರಸ್ಯ ಸೂತ್ರ ಅಂತ ಹೇಳ್ತಾ ತಮ್ಮೆಲ್ಲರ ಜೀವನ ಉತ್ಕೃಷ್ಟವಾಗಲಿ, ಶ್ರೇಷ್ಠವಾಗಲಿ, ಸಾರ್ಥಕವಾಗಲಿ. ಓಂ ಶಾಂತಿ.